ಹೆಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ. ಆ್ಯಂಡ್ ತುಂಬ ಮಂತ್ಸಾಗಿದೆ ವ್ಲಾಗ್ ಮಾಡಿ. ಆ್ಯಂಡ್ ಇಷ್ಟು ಮಂತ್ಸ್ವರೆಗೂ ನಾನು ವ್ಲಾಗ್ ಮಾಡಿಲ್ದಿರೋದಕ್ಕೆ ಕಾರಣ ಏನಂದರೆ, ಎಕ್ಸಾಮ್ಸ್ ಇತ್ತು, ನೋಟ್ಸ್ ಕಂಪ್ಲೀಟ್ ಮಾಡೋದಿತ್ತು. ಆ್ಯಂಡ್ ಹೈಸ್ಕೂಲಿಗೆ ಬಂದಿದ ತಕ್ಷಣ ಒಂಥರ ನೋಟ್ಸ್ ಮೇಲೆ, ಎಕ್ಸಾಮ್ಸ್ ಮೇಲೆ ಸ್ವಲ್ಪ ಭಯ ಇರುತ್ತೆ. ಆ ಭಯನ ಹೋಗಲಾಡ್ಸೋಕ್ಕೆ ನಾನು ತುಂಬ ಜಾಸ್ತಿ ಎಫರ್ಟ್ ಹಾಕಿ ಓದ್ತಾ ಇದ್ದೆ. ಅದರಿಂದ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ಸೊ ಯಾರ್ಯಾರಿಗೆ ಬೇಜಾರಾಗಿದೆ ನನ್ನ ಕಡೆಯಿಂದ ಸಾರಿ ಫಾರ್ that. And ಇವತ್ತಿನಿಂದ ನಾನು ವೀಕ್ಲಿ ಒನ್ಸ್ ಅಥವಾ 2 ವೀಕ್ಸಿಗೆ ಒಂದು ಸತಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೀವೇ ನನಗೆ ತಿಳಿಸ್ಬೇಕು. ಯಾವ್ದ್ರ ಮೂಲಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ.
ಓಕೆ, ನಿಂಗೆ ತುಂಬಾ ಜನ ಫ್ರೆಂಡ್ಸ್ ಇಲ್ಲ ಅಂದ್ರು ಓಕೆ, ನೀನ್ ಹಾಕೋ ಪೋಸ್ಟ್ ಲೈಕ್ಸ್ ಇಲ್ಲ ಅಂದ್ರು.
ಸೊ ಇವತ್ತಿನ ವ್ಲಾಗಲ್ಲಿ ನಾನು ಹೇಳೋಕ್ಕೆ ಹೊರಡ್ತಿರೋದೇನೆಂದರೆ, ಒಂದು ಸಿಂಗಾಪುರ್ ಒಂದು ಕಂಟ್ರಿ ಬಗ್ಗೆ. ಓಕೆ, ಆ ಒಂದು ಕಂಟ್ರಿ ಹೇಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಕಂಟ್ರಿ. ಆ್ಯಂಡ್ ಆ ಕಂಟ್ರೀಲಿ ಕಸ ಇಲ್ಲ. ಓಕೆ, ನೀವು ಅಂದ್ಕೋಬೋದು, ಓ ಏನು ಆ ಕಂಟ್ರಿ ಕಸನೇ ಇಲ್ವಾ? ಇಲ್ಲವೇ ಇಲ್ಲ. ಸೊ ಗಾಯ್ಸ್, ಇಲ್ಲವೇ ಇಲ್ಲ ಆ ಕಂಟ್ರೀಲಿ ಕಸ. ಕಸ ಇಲ್ಲವೇ ಇಲ್ಲ. ಏಕೆಂದರೆ ಸಿಂಗಾಪುರು ಡೈಲಿ 600ಕ್ಕೂ ಹೆಚ್ಚು ಟ್ರಕ್ಗಳಿಂದ ಕಸಗಳನ್ನ ಕಲೆಕ್ಟ್ ಮಾಡಿಕೊಂಡು ಒಂದು ಫ್ಯಾಕ್ಟ್ರಿಗೆ ಹಾಕುತ್ತೆ. ಸೊ ಆ ಫ್ಯಾಕ್ಟ್ರಿ ಏನು ಮಾಡುತ್ತೆ ಅಂದರೆ, ಒಂದು ಬೆಂಕಿ ಇರುತ್ತೆ, ಆ ಬೆಂಕಿಗೆ ಸುರಿತಾರೆ ಕಸ, ಎಲ್ಲ ಕಸಗಳನ್ನ ಬೆಂಕಿಗೆ ಸುರಿತಾರೆ. ಸೊ ಆ ಬೆಂಕಿ ಬಂದ್ಬಿಟ್ಟು 1000 ಡಿಗ್ರಿ ಸೆಲ್ಸಿಯಸ್ಗಿಂತ ಮೇಲೆ ಉರಿತಾ ಇರುತ್ತೆ. ಸೊ ಆ ಉರಿತಾ ಇರೋ ಬೆಂಕಿಗೆ ಕಸನ ಸುರಿತಾರೆ. ಸೊ ಅದರಿಂದ ಜನ್ರೇಟ್ ಆಗೋಂತಹ ಹೀಟನ್ನ ಇಡೀ ದೇಶಕ್ಕೆ ಸಪ್ಲೈ ಮಾಡ್ತಾರೆ, ಎಲೆಕ್ಟ್ರಿಸಿಟಿನ ಸಪ್ಲೈ ಮಾಡ್ತಾರೆ. ಎಲೆಕ್ಟ್ರಿಸಿಟಿಯಾಗಿ ಕನ್ವರ್ಟ್ ಮಾಡಿಕೊಂಡು, ಆ ಹೀಟನ್ನ ಎಲೆಕ್ಟ್ರಿಸಿಟಿಯಾಗಿ ಕನ್ವರ್ಟ್ ಮಾಡಿಕೊಂಡು ಇಡೀ ದೇಶಕ್ಕೆ ಸಪ್ಲೈ ಮಾಡ್ತಾರೆ. ಮತ್ತು ಅದರಿಂದ ಬರುವಂತಹ ಹೊಗೆನ ಫಿಲ್ಟರ್ ಮಾಡಿಯೇ ನೇಚರಿಗೆ ಬಿಡ್ತಾರೆ. ಸೊ ಥರ್ಡ್ ವಿಷಯ ಬಂದ್ಬಿಟ್ಟು, ಎಲ್ಲ ಕಸಗಳನ್ನ ಸುಟ್ಬಿಟ್ಟು ಸಿಂಗಾಪುರ್ ಏನು ಮಾಡುತ್ತೆ ಅಂದರೆ, ಆ ಎಲ್ಲ ಕಸಗಳನ್ನ ತಾರ್ ರೋಡ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳುತ್ತೆ, ಇಲ್ಲ ಬ್ರಿಕ್ಸ್ ಮಾಡ್ತಾರಲ್ಲ ಅದಕ್ಕೆ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಸೊ ಇದೊಂದು ಖುಷಿ ವಿಚಾರ ಆಯಿತು ಸಿಂಗಾಪುರ್ ಬಗ್ಗೆ, ಅದಕ್ಕಾಗಿ ಹೇಳಿದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಆ್ಯಂಡ್ ನೆಕ್ಸ್ಟಿಂದ ನಾನು ವ್ಲಾಗ್ ಮಾಡ್ತೀನಿ.